ಎಲ್ಲರಿಗೂ ಜೈ ಜಿನೇಂದ್ರ. ಚಾತುರ್ಮಾಸದ ನಿಮಿತ್ತ ಪುಣ್ಯನಗರಿ nasalapur ಗ್ರಾಮದಲ್ಲಿ ಶ್ರವಣ ಸಂಸ್ಕೃತಿ ಸುವಿಶುದ್ಧ ಅಂಕಲೀಕರರ ಚತುರ್ಥಿ ಪಟ್ಟಾಧೀಶ ಪರಂಪರಾಚಾರ್ಯ ಶ್ರೀ ಸುವಿಧಿ ಸಾಗರ್ಜಿ ಮಹಾರಾಜರ ಆಶೀರ್ವಾದದಿಂದ ಹಾಗೂ ಆರಿಕಾ ಸುಯೋಗಮತಿ ಮಾತಾಜಿಯವರ ಸಂಘ ಸಾನ್ನಿಧ್ಯದಲ್ಲಿ ದಿನಾಂಕ ನಾಲ್ಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭಗವಾನ್ ಮಹಾವೀರರ ಮಂದಿರದಲ್ಲಿ ಗಣಧರ ವಲಯ ವಿಧಾನವು ಜರುಗಿತು. ಗ್ರಾಮದ ಶ್ರಾವಕ ಶ್ರಾವಕಿಯರೆಲ್ಲರೂ ಗಣಧರ ವಿಧಾನದಲ್ಲಿ ಭಾಗವಹಿಸುವುದರ ಮೂಲಕ ತಮ್ಮ ಪುಣ್ಯ ಸಂಪಾದನೆಯನ್ನು ಹೆಚ್ಚಿಸಿಕೊಂಡರು. ಹಾಗೆ ಪೂಜ್ಯ ಕ್ಷುಲ್ಲಿಕಾ ಶ್ರೀ ಸುಪರ್ಣಮತಿ ಮಾತಾಜಿಯವರ ಆರಿಕಾ ದೀಕ್ಷೆ ಕಾರ್ಯಕ್ರಮ ದಿನಾಂಕ ಸೆಪ್ಟೆಂಬರ್ ಐದರಂದು ನಡೆಯಲಿದೆ. ಅದರ ನಿಮಿತ್ತ ಅವರ ಉಡಿ ತುಂಬುವ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಪೂಜ್ಯ ಮಾತಾಜಿಯವರ ಪ್ರಥಮ ಉಡಿ ತುಂಬುವ ಸೌಭಾಗ್ಯವನ್ನು ಚೆನ್ನೈನ ರಾಜೇಂದ್ರ ಪ್ರಸಾದ್ ಅವರು ಪಡೆದುಕೊಂಡರು.
ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರಿಯಾಣಂ ನಮೋ ವಜ್ರಾಯ.
अरं अस्य अवसारयिं स्वाहा। ओम ह्रीं अरं अस्य अवसारयिं स्वाहा।
ಓಂ ಹ್ರೀಂ ಅರಂ ಅಸಿ ಅವಸರಿಂ ಸ್ವಾಹ. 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 ಓಂ ಹ್ರೀಂ ಅರಂ ಅಸಿ ಅವಸರಿಂ ಸ್ವಾಹ.
ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರಿಯಾಣಂ ನಮೋ ವಜ್ರಾಯ.
ಓಂ ಹ್ರೀಂ ಅರಂ ಅಸಿ ಅವಸರಿಂ ಸ್ವಾಹ. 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 ಓಂ ಹ್ರೀಂ ಅರಂ ಅಸಿ ಅವಸರಿಂ ಸ್ವಾಹ.
ಆಚಾರ್ಯ ಶ್ರೀ ಸುಬುದ್ಧಿಸಾಗರ್ಜಿ ಮಹಾರಾಜರ ಆಶೀರ್ವಾದ ಹಾಗೂ ಆರಿಕಾ ಸುಯೋಗಮತಿ ಮಾತಾಜಿ ಹಾಗೂ ಸಂಘದ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಸದಾ ಇರಲಿ ಎಂದು ಇಚ್ಛಿಸುತ್ತಾ ಈ ವಿಡಿಯೋವನ್ನು ನಾನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಜೈ ಜಿನೇಂದ್ರ.